ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ ಅಂದರೆ ಛದ್ಮಭೂಷಣ ಮಾಡುವಂಥವ್ರಿಗಾಗಿರ್ಬೋದು, fancy dress competition ಮಾಡಿರುವಂಥವ್ರಿಗಾಗಿರ್ಬೋದು, ಇದೊಂದು ಸಣ್ಣ ಒಂದು ಪುಟ್ಟ ಭಾಷಣ, ಅಂದರೆ ಫ್ಯಾನ್ಸಿ ಡ್ರೆಸ್ ಮಾಡಲು ಮಾತುಗಳಾಗಿರ್ತವೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ fancy dress competition ಅಥವಾ ಛದ್ಮಭೂಷಣ ಮಾಡುವಂಥವ್ರು ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳನ್ನು ಅನ್ನುತ್ತಾ, ನನ್ನ ಹೆಸರು ಇದ್ದಲ್ಲಿ ನನ್ನ ಹೆಸರು, ಸ್ಕೂಲ್ ಹೆಸರು ಇದ್ದಲ್ಲಿ ಸ್ಕೂಲ್ ಹೆಸರು, ತರಗತಿ ಯಾವುದು ಅಲ್ಲಿ ತರಗತಿ, ಹೀಗೆ ಬರಿತಾ ಇದೆಲ್ಲ ಅನ್ಬೇಕು, ಬಾಯಿಂದ ಅನ್ಬೇಕು. ಆಮೇಲೆ ನಾನು ಇಂದು ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರವನ್ನು ಮಾಡುತ್ತಿದ್ದೇನೆ ಅಂತ ಹೇಳಿ, ಹಿಡಿಗಳಾದರೆ ಬದುಕುವೆವು, ಬಿಡಿಗಳಾದರೆ ಸಾಯುವು ಎಂಬ ಒಗ್ಗಟ್ಟಿನ ಮಂತ್ರವನ್ನು ಘೋಷಿಸಿದ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಪುಟ್ಟ ನಟನೆಯನ್ನು ಮಾಡುತ್ತಿದ್ದೇನೆ. ಏನು ಕಪ್ಪ, ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಡನೆ ಉತ್ತೀರಾ ಬಿತ್ತೀರಾ, ನೀರು ಹಾಸಿ ನಾಟಿ ನೆತ್ತೀರಾ, ಹೊರೆ ಹೊತ್ತೀರಾ, ದನದವರಿಗೆ ಅಂಬಲಿ ಕಾಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಎಲೆ ಕೆಂಪು ಮುಸುಡಿ ಕೋತಿಗಳೇ, ಭಾರತವನ್ನು ಬಿಟ್ಟು ತೊಲಗಿ. ಕಿತ್ತೂರು ರಾಣಿಯನ್ನ ಕಪ್ಪ ಕೇಳುವರ ನಾಲಿಗೆ ಸೀಲಿ ಬಿಡುವೆ, ಹೋಗಿ ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಿ. ಧನ್ಯವಾದಗಳು. ಹೀಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಛದ್ಮಭೂಷಣ ಅಥವಾ ಫ್ಯಾನ್ಸಿ ಡ್ರೆಸ್ ಮಾಡೋರಂತಿಗೆ ಒಂದು ಪುಟ್ಟ ಇದು ಭಾಷಣ ಅಂತಲೇ ಹೇಳ್ಬೋದು. ಇದನ್ನು ಈ ಥರ ಎಲ್ಲರಿಗೂ ಒಂದು ಸ್ಟಾರ್ಟ್ ಮಾಡಿ ಈ ಥರ ಹೇಳುವುದು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.